ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬೇಕು. ಎಲ್ಲಮ್ಮನ ರೋಡು ರಸ್ತೆ ಬೇಕು, ರಸ್ತೆ ಬೇಕು, ರಸ್ತೆ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು, ರಸ್ತೆ ಬೇಕು.
ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿಯ ಹನ್ನೆರಡನೇ ವಾರ್ಡಿನಲ್ಲಿರುವ ಯಲ್ಲಮ್ಮ ನಗರಕ್ಕೆ ಹೋಗುವ ರಸ್ತೆಯು ಸಂಪೂರ್ಣವಾಗಿ ಹದಗೆಟ್ಟಿದ್ದು ಕೂಡಲೇ ಜಿಲ್ಲಾಧಿಕಾರಿಗಳು ಮತ್ತು ಬೊಮ್ಮಸಂದ್ರ ಪುರಸಭೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ರಸ್ತೆಯನ್ನು ಸರಿಪಡಿಸಬೇಕು ಎಂದು ಬೊಮ್ಮಸಂದ್ರ ಪುರಸಭೆ ಸದಸ್ಯ ತಿಮ್ಮಾರೆಡ್ಡಿರವರು ಆಗ್ರಹಿಸಿದ್ದಾರೆ. ಇನ್ನು ಕಳೆದ ಹತ್ತಾರು ವರ್ಷಗಳಿಂದ ಹಿಂದೆ ಯಲ್ಲಮ್ಮ ನಗರಕ್ಕೆ ಹೋಗುವ ರಸ್ತೆಯನ್ನು ಬೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಇದ್ದಾಗ ರಸ್ತೆಯನ್ನು ಮಾಡಲಾಗಿತ್ತು. ಆದರೆ ಈಗ ರಾಜಕಾಲುವೆ ಎಂದು ಹೇಳಿ ರಸ್ತೆಯನ್ನು ದುರಸ್ತಿ ಮಾಡಲು ಕೆಲವರು ಅಡ್ಡಿಪಡಿಸುತ್ತಿದ್ದಾರೆ ಎಂದರು. ಇನ್ನು ಯಲ್ಲಮ್ಮನ ನಗರದಲ್ಲಿ ಸುಮಾರು ಮೂರು ಸಾವಿರ ಮನೆಗಳಿದ್ದು ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಜನ ಇಲ್ಲಿ ವಾಸ ಮಾಡುತ್ತಿದ್ದು ಓಡಾಡಲು ಸರಿಯಾದ ರಸ್ತೆ ಇಲ್ಲ. ಪ್ರತಿನಿತ್ಯ ಅಪಘಾತಗಳಾಗಿ ಸಾರ್ವಜನಿಕರು ಸಾಕಷ್ಟು ತೊಂದರೆ ಆಗುತ್ತಿದ್ದು ನಮಗೆ ಬದಲಿ ರಸ್ತೆಯನ್ನಾದರೂ ಮಾಡಿಕೊಡಲಿ ಇಲ್ಲವೇ ಈಗ ಇರುವ ರಸ್ತೆಯನ್ನಾದರೂ ದುರಸ್ತಿ ಮಾಡಬೇಕು ಎಂದು ಜಿಲ್ಲಾಧಿಕಾರಿಗಳಿಗೆ ಹಾಗೂ ಬೊಮ್ಮಸಂದ್ರ ಪುರಸಭೆ ಅಧಿಕಾರಿಗಳಿಗೆ ಬೊಮ್ಮಸಂದ್ರ ಪುರಸಭಾ ಸದಸ್ಯ ತಿಮ್ಮಾರೆಡ್ಡಿರವರು ಮತ್ತು ಯಲ್ಲಮ್ಮ ನಗರದ ನಿವಾಸಿಗಳು ಆಗ್ರಹಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಸಾರ್ವಜನಿಕರು ರಸ್ತೆಯಲ್ಲಿ ಪೈರು ನೆಟ್ಟು ಪ್ರತಿಭಟನೆ ನಡೆಸಿದ್ರು. ಇನ್ನು ಸ್ಥಳದಲ್ಲಿ ಯಲ್ಲಮ್ಮ ನಗರದ ನಿವಾಸಿಗಳು ಹಾಜರಿದ್ದರು.
ಇಪ್ಪತ್ತೈದು ವರ್ಷದಿಂದನೇ ಪಂಚಾಯಿತಿ ಕಡೆಯಿಂದ ರಸ್ತೆ ಆಗಿದೆ, ಇದು ಪೈಪ್ಲೈನ್ ಆಗಿದೆ. ಮತ್ತು ಪೈಪ್ಲೈನ್ ಆಗೋವಾಗ ಆವಾಗ ರಾಜಕಾಲುವೆ ಅನ್ನೋದು ಅಡ್ಡಾಕಬೇಕಾಗಿತ್ತಲ್ವ, ಅಡ್ಡಾಕಿಲ್ಲ. ಸ್ಯಾನಿಟ್ರಿ ಆಗಿದೆ. ರಸ್ತೆ ರಸ್ತೆನೂ ಸೈಡು ರಸ್ತೆಗಳೆಲ್ಲ ರಸ್ತೆಗಳು ಆಗಿದ್ದಾವೆ. ನಾನು ಇವಾಗ ಕೌನ್ಸ್ಲರಾಗಿ ಮಾತಾಡ್ತಾ ಇಲ್ಲ, ನಾನು ಒಂದು ಪಬ್ಲಿಕ್ಕಾಗಿ ಮಾತಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಡಿ ಸಿ ಸಾಹೇಬರಿಗೆ ಮನವಿ ಮಾಡ್ತಾ ಇದ್ದೀನಿ. ಡಿ ಸಿ ಸಾಹೇಬರಿಗೆ ಇವರು ಕೆ ಆರ್ ಎಸ್ ಪಕ್ಷದಿಂದ ಲೆಟ್ರ್ ಕೊಟ್ಟಿದ್ದಾರೆ. ಏನು ಇದು ರಾಜಕಾಲುವೆ ಅನ್ನೋದು ಲೆಟ್ರ್ ಕೊಟ್ಟಿದ್ದಾರೆ. ಅದು ಮೂವತ್ತು ವರ್ಷದಿಂದ ಇದು ನಮ್ಮ ರಸ್ತೆನೇ ಇರೋದು, ಇದು ರಾಜಕಾಲುವೆ ಅನ್ನೋದು ಇಲ್ಲ. ಒಂದು ಅಲ್ಲಿ ಎನ್ ಎಚ್ ಸೆವೆನ್ನಲ್ಲಿ ರಾಜಕಾಲುವೆ ಆಲ್ರೆಡಿ ಮುಚ್ಚಿಬಿಟ್ಟಿದ್ದಾರೆ. ಅದು ಇವಾಗ ಅಣ್ಣ ಬಿಲ್ಡಿಂಗ್ ಆಪೋಸಿಟು ದೊಡ್ಡ ಕಾಲುವೆಗೆ ತಗೊಂಡು ಹೋಗಿದ್ದಾರೆ ಆ ಕಾಲುವೆನ. ಇವಾಗ ಇದು ನಮ್ಮದು ರಸ್ತೆ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಎಲ್ಲಮ್ಮ ಆನೇಕಲ್ ತಾಲೂಕಲ್ಲಿ ಎಲ್ಲಮ್ಮ ನಗರದಲ್ಲಿ ಈ ಚರ್ಚು ದೊಡ್ಡ ಚರ್ಚು, ಇಡೀ ಆನೇಕಲ್ ತಾಲೂಕಕ್ಕೆ ದೊಡ್ಡ ಚರ್ಚ್ ಇದು. ಇದರಲ್ಲಿ ಸಂಡೇ ಆದರೆ ನಾಲ್ಕು ಸಾವಿರ ಜನ ಬರ್ತಾರೆ, ನಾಲ್ಕು ಸಾವಿರ ಜನಕ್ಕೆ ಮೇಲೇ ಬರ್ತಾರೆ. ಇವರು ಚರ್ಚ್ ಫಾದರ್, ಇವರು ಇವರು ಡೈಲಿ ನನಗೆ ಕೇಳ್ತಾನೇ ಇದ್ದಾರೆ, ನಮ್ಗೆ ಹಿಂಗಾದರೆ ತೊಂದರೆ ಆಗುತ್ತೆ ತೊಂದರೆ ಆಗುತ್ತೆ ಅಂತ ಕೇಳ್ತಾನೆ ಇದ್ದಾರೆ. ಆಲ್ರೆಡಿ ನಾವು ಎಮ್ ಎಲ್ ಎ ಹತ್ರಿಗೆ, ಎಮ್ ಎಲ್ ಎ ಸಾಹೇಬ್ರ ಹತ್ರಿಗೆ, ಒಂದು ಶಿವಣ್ಣ ಅವ್ರ ಹತ್ರಕ್ಕೆ ಹೋಗಿ ಒಂದು ಹತ್ತು ಸರಿ ತಹಸೀಲ್ದಾರ್ ಅವ್ರಿಗೆ ಫೋನ್ ಮಾಡಿಸಿದ್ದೀವಿ. ಇದು ಸರ್ವೆ ಮಾಡಿ ಸರ್ವೆ ಕಲ್ಲುಗಳು ಹಾಕ್ಸಿ ನಾವು ಬೇಗ ರೋಡ್ ಮಾಡ್ಕೊತೀವಿ ಅಂತ. ತಾ ಎಮ್ ಎಲ್ ಎ ಸಾಹೇಬರು ಪಾಪ ಅವರೂ ಒಂದು ಹತ್ತು ಸರಿ ಫೋನ್ ಮಾಡಿದ್ದಾರೆ ತಹಸೀಲ್ದಾರ್ ಅವ್ರಿಗೆ, ಅದು ಎಮರ್ಜೆನ್ಸಿ ಇದೆ ರೋಡು ಮಾಡಿಕೊಡಿ, ಬೇಗ ಮಾಡಿಕೊಡಿ ಅಂತ. ಆ ಸರ್ವೆ ಅವ್ರಿಗೆ ಅದು ಯಾರು ಫೋನ್ ಮಾಡ್ತಾರೋ ಗೊತ್ತಿಲ್ಲ, ಇವತ್ತು ಬರ್ತೀನಿ, ನಾಳೆ ಬರ್ತೀನಿ, ನಾಳಿದ್ದು ಬರ್ತೀನಿ, ಇದೇ ಒಂದು ಎರಡು ತಿಂಗಳಿಂದ ಇದೇ ಹೇಳ್ತಾನೆ ಇದ್ದಾರೆ.
ನಮ್ಮ ಚೀಫ್ ಆಫೀಸರ್ ಕಡೆಯಿಂದನೂ ಸಿ ಒ ಕಡೆಯಿಂದನೂ ಫೋನ್ ಮಾಡಿಸಿದ್ದೀವಿ, ಚೇರ್ಮನ್ರ ಕಡೆಯಿಂದನೂ ಫೋನ್ ಮಾಡಿದ್ದೀವಿ, ನಾವು ಫೋನ್ ಮಾಡಿದ್ದೀವಿ, ಒಂದು ಹತ್ತು ಹದಿನೈದು ಸರಿ ಫೋನ್ ಮಾಡಿದ್ವಿ. ಇದುವರೆಗೂ ಇನ್ನೂ ಸರ್ವೆ ಅವರು ಬಂದಿಲ್ಲ. ಅದಕ್ಕೆ ನಾನು ಡಿ ಸಿ ಅವ್ರಿಗೆ ನಾನು ಮನವಿ ಮಾಡ್ಕೊತಾ ಇದ್ದೀನಿ, ದಯವಿಟ್ಟು ನನಗೆ ಇದು ಬೇಗ ರೋಡ್ ಮಾಡಿಕೊಡಿ. ನಮ್ಮ ಅವಧಿನೂ ಮುಗೀತಾ ಬಂತು, ಇನ್ನೊಂದು ನಲ್ವತ್ತು ದಿವಸ ಇದೆ, ಅಷ್ಟರೊಳಗಡೆ ರೋಡ್ ಮಾಡಿಬಿಡೋಣ ಅಂತ ಪ್ರಯತ್ನ ಪಡ್ತಾಯಿದ್ದೀವಿ. ದಯವಿಟ್ಟು ನಮಗೆ ರೋಡ್ ಬೇಗ ಮಾಡಿಕೊಡಿ ಅಷ್ಟೇ.
ಸುಮಾರು ಆ ಕಾಲದಿಂದನೂ ಎಷ್ಟೋ ಈ ಕಡೆ ಬಂದು ಈ ಕಡೆ ರಾಜಕಾಲುವೆಗಳನ್ನ ನಾವು ನೋಡಿದ್ವಿ. ನಮ್ಮ ತಂದೆ, ನಮ್ಮ ತಾತ, ನಮ್ಮ ಕಾಲದಲ್ಲೂ ಎಷ್ಟೋ ಸಹ ರಾಜಕಾಲುವೆಗಳು ಹೋಗಿದೆ, ಬಂದಿದೆ. ಈಗ ಮುಕ್ಕಾಲು ಭಾಗ ನಮ್ಮ ಬೊಮ್ಮಸಂದ್ರದಲ್ಲಿ ಇಂಡಸ್ಟ್ರಿ ಏರಿಯಾ ಸೇರಿಸ್ಕೊಂಡು ನೋಡಿದ್ರೆ ಮುಕ್ಕಾಲು ಭಾಗ ರಾಜಕಾಲುವೆಗಳೇ ದ ರಸ್ತೆ ಮಾಡಿದ್ದಾರೆ. ಯಲ್ಲಮ್ಮ ನಗರದಲ್ಲಿ ಮೂರು ಸಾವಿರ ಮನೆಗಳಿದೆ. ಮೂರು ಸಾವಿರ ಮನೆಗಳಲ್ಲಿ ರಸ್ತೆ ಬೇಡವಾ ಸರ್? ರಸ್ತೆ ಕೇಳೋಕ್ಕೋದ್ರೆ ಈಗ ರಾಜಕಾಲುವೆ ಬರುತ್ತೆ ಸರ್. ಇವಾಗ ನೆನಪು ಹೇಳಿ, ಈಗ ಪಬ್ಲಿಕ್ ಎಲ್ಲಿ ಓಡಾಡಬೇಕು? ಒಂದೇ ರಸ್ತೆ ಇರೋದು ನಮಗೆ, ನಮಗಿರೋದು ಒಂದೇ ರಸ್ತೆ. ಆ ಒಂದೇ ರಸ್ತೆದಲ್ಲಿ ಬಿಟ್ಟು ಬೇರೆ ಆಲ್ಟರ್ನೇಟಿವ್ ನಮಗೂ ಇನ್ನೊಂದು ರಸ್ತೆ ಮಾಡಿಕೊಳ್ಳಿ ಪುರಸಭೆದವರು ನಾನು ಹೇಳ್ತಾ ಇದ್ದೀನಿ. ಈಗ ಪಬ್ಲಿಕ್ ನೂರು ನೂರು ಜನ ಬಂದು ನೂರು ಅರ್ಜಿ ಹಾಕೊಬೋದು ಸರ್. ಪುರಸಭೆದವರು ಅದಕ್ಕೆ ಏನು ಬೇಕು ಆನ್ಸರ್ ಕೊಟ್ಟು ಫಸ್ಟೇ ಪಂಚಾಯತಿ ಕಡೆಯಿಂದ ರಸ್ತೆ ಮಾಡಬೇಕು ಅಂದಾಗ ಅವ್ರಿಗೆ ಗೊತ್ತಿಲ್ವಾ ಇದು ರಾಜಕಾಲುವೆ ಅಂತ? ಇಲ್ಲಿ ಒಂದೊಂದು ಆಕ್ಸಿಡೆಂಟ್ಗಳು ಸರ್. ಇಲ್ಲಿ ಸ್ಕೂಲ್ಗೆ ಹೋಗೋ ಮಕ್ಕಳು, ಕಾಲೇಜ್ಗೆ ಹೋಗೋ ಮಕ್ಕಳು, ಇಲ್ಲ ಲೇಡೀಸ್ಗಳು, ಮುದುಕರು, ಎಷ್ಟು ಜನ ಬಿದ್ದು ಒದ್ದಾಡಿದ್ದಾರೆ, ಎಷ್ಟು ಜನ ಅಡ್ಮಿಟ್ಗಳಾಗಿದ್ದಾರೆ, ಎಷ್ಟು ಜನ ಗಾಯಗಳಾಗಿದೆ, ಇವ್ರಿಗೆ ಗೊತ್ತಾಗಲ್ವಾ? ಅವ್ರಿಗೂ ಅರ್ಜಿ ಹಾಕಿದ್ದೀರಿ. ಅವ್ರು ಏನು ಆಕ್ಷನ್ ತೊಗೊಂಡಿಲ್ಲ ಅಂದಮೇಲೆ ನಾವು ಪಬ್ಲಿಕ್ಕೆಲ್ಲ ಸೇರ್ಕೊಂಡು ಮುಂದಿನ ದಿವಸ ಸರ್, ನಾವು ಸಿಕ್ಕಾಪಟ್ಟೆ ಇಲ್ಲಿ ಹಳ್ಳಗಳು ನೋಡಿದ್ದೀರ ನೀವೇ, ಎಷ್ಟು ಹಳ್ಳ, ದೊಡ್ಡ ದೊಡ್ಡ ಹಳ್ಳಗಳಿದೆ. ಒಂದು ಮಗು ಮುಳುಗಿ ಎದ್ದೊಳುತ್ತೆ. ನಾಳೆ ದಿವಸ ಯಾವ ಸಾವಾಯಿತು ಅಂದರೆ ಅದಕ್ಕೆ ನೇರ ಹೊಣೆ ಪುರಸಭೆಯವರು ಹಾಗೂ ಡಿ ಸಿ ಸಾಹೇಬರು. ಒಂದು ವೇಳೆ ನಮಗೇನಾದರೂ ಇದಕ್ಕೆ ನ್ಯಾಯ ಕೊಡಿಸಿ ನಮಗೆ ರಸ್ತೆ ಹಾಕ್ಕೊಟ್ಟಿಲ್ಲ ಅಂದರೆ ಇನ್ನೊಂದು ವಾರದಲ್ಲಿ ಹೋರಾಟ ಅಂತೂ ಹಂಡ್ರೆಡ್ ಪರ್ಸೆಂಟ್ ಬೇರೆ ಥರ ಇರುತ್ತೆ ಸರ್. ಪುರಸಭೆ ಹತ್ರ ಹೋಗಿ ಕುತ್ಕೊಂತೀರಿ ಸರ್.
ಸುರೇಶ್ ಅವರು ಮೆಂಬರ್ ಆಗಿದ್ದಾಗ ಇಲ್ಲಿ ಓನರ್ಗಳೆಲ್ಲ ಸೇರಿ ಈ ರಸ್ತೆಯನ್ನು ಮಾಡ್ಕೊಂಡಿದ್ರಿ. ಇವಾಗ ಮತ್ತೆ ಅದನ್ನು ಮಾಡೋದಕ್ಕೆ ತಿಮ್ಮಾರೆಡ್ಡಿ ಅವರು ಅವರು ಮುಂದಕ್ಕೆ ಬಂದಿದ್ದರು. ಅದನ್ನು ತಡೆಗಟ್ಟೋದಕ್ಕೆ ಅರ್ಜಿಗೆ ಡಿ ಸಿ ಆಫೀಸ್ಗೆ ಕೊಟ್ಟಿದ್ದಾರೆ. ಜನಗಳಿಗೆ ಇಲ್ಲಿ ತುಂಬ ತೊಂದರೆ ಆಗಿದೆ. ಅದನ್ನು ಡಿ ಸಿ ಮನೆಯವ್ರಿಗೆ ಅವ್ರಿಗೆ ಕೇಳ್ಕೊತಾ ಇದ್ದೀವಿ, ಇದು ರಸ್ತೆ ಮಾಡಿಕೊಡ್ಬೇಕು ಅಂತ.
ಹಂಸಂದ್ರ ಪುರಸಭೆಯ ಹನ್ನೆರಡನೇ ವಾರ್ಡ್ನಲ್ಲಿ ಇಲ್ಲಿ ರಸ್ತೆ ಫುಲ್ ಹದಗೆಟ್ಟಿದೆ. ದಿನಕ್ಕೆ ಸಾವಿರಾರು ಗಾಡಿಗಳು ಓಡಾಡ್ತವೆ. ಮೂರು ಸಾವಿರ ಮನೆ ಇದೆ. ಆ ರಸ್ತೆ ಕಾಲುವೆ ಕಾಲುವೆ ಅಂತವ್ರೆ. ಇವಾಗ ಹೇಳಿದ್ರೆ ಪುರಸಭೆಯವ್ರು ಮಾಡೋಕ್ಕೆ ರೆಡಿ ಇದ್ದಾರೆ. ಅವರು ಅಲ್ಲೋದ್ರೆ ಏನು ಮಾಡ್ತಾರೆ, ಸಿ ಒ ಡಿ ಸಿಗೆ ಇದಾಗ್ತದೆ, ನನ್ನ ಕೆಲಸ ಹೋಗ್ತದೆ, ಡಿ ಸಿಗೆ ಇದು ಮಾಡಿರಿ ನೀವು ಫಸ್ಟು ಅಂತಾರೆ. ದಯವಿಟ್ಟು ಸ್ಕೂಲ್ ವ್ಯಾನ್ಗಳು ಜಾಸ್ತಿ ಬರ್ತಾಯಿವೆ. ಒಂದು ಗಾಡಿ ಏನಾದರೂ ಅಪ್ಸೆಟ್ ಆದರೆ ಸಾವಿರಾರು ಜನ ಮಕ್ಕಳು ಮಕ್ಕಳಿಗೆ ಇದಾಗುತ್ತೆ. ಅದಕ್ಕೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನೀರು ನೀವೇ ಹೊಣೆ. ದಯವಿಟ್ಟು ಡಿ ಸಿ ಹತ್ರ ಮನವಿ ಮಾಡ್ಕೊಳ್ತೀವಿ, ಬಂದು ನೀವು ಅಟ್ಲೀಸ್ಟ್ ಇಲ್ಲಿ ಎನ್ಕ್ವೈರಿ ಮಾಡಿ ಬಂದು ಇಲ್ಲಿ ರೋಡ್ ಮಾಡಬೇಕೋ ಬೇಡವೋ ಬಂದು ಇಲ್ಲಿ ಎನ್ಕ್ವೈರಿ ಮಾಡಿ ದಯವಿಟ್ಟು ಇದೊಂದು ಮಾಡಿಕೊಡಿ. ದಯವಿಟ್ಟು ಭಾಳ ಅನಾನುಕೂಲ ಆಗ್ತಾಯಿದೆ. ಸಾವಿರಾರು ಜನ ಹೋಗ್ತಾರೆ, ಸಾವಿರಾರು ಗಾಡಿಗಳು, ಸಾವಿರಾರು ಲಾರಿಗಳು. ದಯವಿಟ್ಟು ಬಂದು ಮನವಿ ಮಾಡ್ತಾಯಿದ್ದೀವಿ.
ದಲ್ಲಿ ಓಡಾಡೋಕೆ ರಸ್ತೆ ಇಲ್ಲ. ರಸ್ತೆ ಮಾಡಬೇಕು ಅಂದರೆ ರಾಜಕಾಲುವೆ ಅಂತಾರೆ. ಮತ್ತು ನಾವೆಲ್ಲ ಎಲ್ಲಿ ಓಡಾಡಬೇಕು? ಮಕ್ಕಳೆಲ್ಲ ಹೆಂಗೆ ಸ್ಕೂಲ್ ಕಳಿಸ್ಬೇಕು ನೋಡಿ. ಇಂಥ ಚಿಕ್ಕ ಮಕ್ಕಳನ್ನೆಲ್ಲ ಎತ್ಕೊಂಡು ಹೋಗ್ಬೇಕಂದ್ರೂ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. ಮನೆ ಬಿಟ್ಟು ಆಚೆ ಬರ್ಬೇಕಂದ್ರೇ ಆಗ್ತಾ ಇಲ್ಲ. ದಯವಿಟ್ಟು ನಮಗೆ ರೋಡ್ ಮಾಡಿಕೊಡ್ಬೇಕು ಅಂತ ಮನವಿ ಮಾಡ್ಕೊತ.
ಸಿಕ್ಕಾಪಟ್ಟೆ ಇದಾಗಿದೆ, ಮಕ್ಕಳಿಗಂತೂ ಓಡಾಡೋಕ್ಕಂತೂ ಆಗ್ತಿಲ್ಲ. ದಯವಿಟ್ಟು ಯಾಕಂತ ಹೇಳಿದ್ರೆ, ಯಾಕಂತೇಳಿದ್ರೆ ಇವತ್ತು ಯಾವತ್ತು ಇವತ್ತು ಯಾರ ಅಧಿಕಾರಿ ಅಧಿಕಾರಿ ಬಗ್ಗೆ ನಾವು ಏನು ಹೇಳೋಕ್ಕಾಗಲ್ಲ, ಯಾರನ್ನ ಏನು ಮಾಡೋಕ್ಕಾಗಲ್ಲ. ಬಟ್ ನಿಮ್ಮ ಕಡೆಯಿಂದ ಅಂತ ಹೇಳಿದ್ರೆ ನಮ್ಮ ಗೌರ್ಮೆಂಟ್ ಕಡೆಯಿಂದ ನೀವು ದಯವಿಟ್ಟು ನೀವು ಮಾಡಿಸ್ಕೊಡಿ ಅಂತ ಹೇಳಿದ್ರೆ, ಯಾರು ಇವು ಇನ್ನೊಬ್ಬರನ್ನ ನಾವು ದೂರ ಮಾಡೋಕ್ಕಂತೂ ಆಗಲ್ಲ, ಅವರು ಇವರು ಅಂತ ಹೇಳೋಕ್ಕಾಗಲ್ಲ. ಸ್ವಲ್ಪ ಆದಷ್ಟು ದಯವಿಟ್ಟು ಸ್ವಲ್ಪ ಬೇಗ ಆದಷ್ಟು ಅಷ್ಟು ಯಾಕಂತೇಳಿದ್ರೆ ನೋಡಿ, ನಿನ್ನೆ ಆ್ಯಕ್ಚುಲಿ ನಿನ್ನೆ ಕಾರಲ್ಲಿ ಬಂದೆ ನಾನು, ಯಾರು ಇಬ್ಬರು ಅಂತೇಳಿದ್ರೆ ಇಬ್ಬರು ಆ್ಯಕ್ಚುಲಿ ಅಡಿ ಆ್ಯಕ್ಚುಲಿ ಓಲ್ಡು ವುಮೆನ್ಸ್ ಆಲ್ರೆಡಿ ಅವರು ಬಿದ್ದರು ಆ್ಯಕ್ಚುಲಿ. ಯಾಕಂತೇಳಿ ನಾವು ಎತ್ತಕ್ಕಾಗಿಲ್ಲ, ಯಾಕಂತ ಹೇಳಿದ್ರೆ ಅಲ್ಲಿಂದ ಇಳಿಯೋಕ್ಕಾಗಿಲ್ಲ, ಅಡೆ ಫುಲ್ಲು ಬಂದು ಕೆಸರಾಗಿತ್ತು. ಆ್ಯಕ್ಚುಲಿ ನಿಮ್ಮ ಕಡೆಯಿಂದ ಏನಂತ ಮಾಡೋಕ್ಕಾಗುತ್ತೆ, ನಿಮ್ಮ ಅಧಿಕಾರಿ ಕಡೆಯಿಂದ ಬೊಮ್ಮಸಂದ್ರ ಕಡೆಯಿಂದ ಏನು ಮಾಡೋಕ್ಕಾಗುತ್ತೋ ಆ್ಯಕ್ಚುಲಿ ಮಾಡಿಕೊಡಿ ಅಂತ ಹೇಳ್ತಾ.
ನಾವು ಯಲ್ಲಮ್ಮ ನಗರದಲ್ಲಿದ್ದೀವಿ. ಒಂದು ಇಲ್ಲೊಂದು ಚರ್ಚ್ ಇದೆ. ಇಲ್ಲಿ ಒಂದು ಹದಿನೈದು ವರ್ಷ ಆ ಥರ ನಾವು ಇದ್ದೀವಿ. ಈ ರೋಡು ನೋಡಿದ್ರೆ ಸರ್ ರಾಜಕಾಲುವೆ ಅಂತಾರೆ, ನಮಗೇನೋ ಅದು ಗೊತ್ತಿಲ್ಲ. ಆದರೆ ರೋಡು ತುಂಬ ಮೋಸವಾಗಿದೆ. ಜನಗಳು ಓಡಾಡೋಕ್ಕೆ ತುಂಬ ಕಷ್ಟಪಡ್ತಾರೆ. ಎಷ್ಟೋ ಜನಗಳು ವಯಸ್ಸಾಗಿರೋರು ಬಿದ್ದೋಗಿದ್ದಾರೆ, ಸೈಕಲ್ ಹೋಗೋರು ಬಿದ್ದೋಗಿದ್ದಾರೆ. ಏನೋ ದೇವರೇ ದಯವಿಟ್ಟು ಇದನ್ನು ನೀವು ಮಾಡಿಕೊಟ್ರೆ ಬೊಮ್ಮಸಂದ್ರ ಪಂಚಾಯತಿಂದ ಸ್ವಲ್ಪ ಚೆನ್ನಾಗಿರ್ತದೆ. ನಾವು ಕಾರ್ಪೊರೇಟ್ ತಿಮ್ಮಾರೆಡ್ಡಿ ಹತ್ರ ಮಾತಾಡಿದ್ರೆ ಅವರೇ ಹೇಳಿದ್ರು, ಸರ್ ಈ ಥರ ಇದೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ನೀವು ಅದನ್ನು ದಯವಿಟ್ಟು ಮಾಡಿಕೊಡ್ಬೇಕು.
ಏನು ಸರ್ ಇದು ರೋಡ್ ಹಿಂಗಿದೆ, ನಾವು ಹೆಂಗೆ ಬರೋದು? ಕಾಲೆಲ್ಲ ಮೊನ್ನೆ ಬಿದ್ದು ಇದಾಗಿದೆ. ಏನಾನ ಸ್ವಲ್ಪ ರೋಡ್ ರೆಡಿ ಮಾಡಿರಿ. ಎಷ್ಟು ಅರವ ಹತ್ತು ಸಾವಿರ ಮನೆ ಇದೆ ಇಲ್ಲಿ. ಹಾಂ, ಎಲ್ಲ ವಯಸ್ಸಾದವರು, ಕಾಲುಗಳೆಲ್ಲ ಕು ಇದಾಗಿದೆ, ಮೊನ್ನೆ ಬಿದ್ದೋಗ್ಬಿಟ್ಟು ನೋವಾಗಿದೆ, ಇನ್ನೂ ನಡೆಯೋಕ್ಕಾಗ್ತಾಯಿಲ್ಲ ಸರ್. ದಯವಿಟ್ಟು ರೋಡ್ ರೆಡಿ ಮಾಡಿಕೊಡಿ ಸರ್, ನಮ್ಗೆ ರೋಡ್ ಬೇಕಾಗಿದೆ ಸರ್. ಎಲ್ಲಿ ಹೋಗೋಕ್ಕಾಗಲ್ಲ, ಎಲ್ಲ ಪಾಯಸ ಥರ ಇದೆ, ಹೆಂಗೆ ನಡಿಬೇಕು ಹೇಳಿ ನೀವೇ ಮಾಡಿಕೊಡ್ಬೇಕು. ದಯವಿಟ್ಟು ನಿಮ್ಮನ್ನು ಬೇಡ್ಕೊತಾ ಇದ್ದೀವಿ, ನಮಗೆ ಮಾಡಿಕೊಡ್ಬೇಕು ಅಂತ ಕೇಳ್ಕೊತೀವಿ. ರಸ್ತೆ ಒಂದು ರೆಡಿ ಮಾಡಿಕೊಡಿ ಸರ್.